ಪೆಪೆ ಶೂಟಿಂಗ್ ಮುಗ್ದು ತುಂಬಾ ದಿನ ಆಯ್ತು.
ಪೆಪೆ, ಇವಾಗ ನೀನು ಖುಷಿನಾ?
ನಿನಗೆ ಖುಷಿ ಆದ್ರೆ ನನ್ಗೂ ಖುಷಿ.
ಈ ಮೂವತ್ತನೇ ತಾರೀಕು ಪೆಪೆ ಹೊರಗೆ ಬರ್ತಾ ಇದ್ದಾನೆ. ಅವ್ನು ಬಂದ ಮೇಲೆ ನೋಡಿ ಜನ ಇಷ್ಟಪಟ್ಟರೆ ನನಗೂ ಇಷ್ಟ ಆಗತ್ತೆ.
ಡೈರೆಕ್ಟರ್ ತುಂಬಾ ಶ್ರಮ ಪಟ್ಟಿದ್ದಾರೆ, ಆಕ್ಟರ್ಸ್ ಕೂಡ, ಪ್ರೊಡ್ಯೂಸರ್ಸ್ ಕೂಡ.
ಹೌದು.
ಸೊ ಜನ ಇಷ್ಟಪಡ್ಲಿ ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಞೂ, ಒಳ್ಳೇದಾಗತ್ತೆ.
ಸಾಕನ್ಸುತ್ತೆ.
ಅಯ್ಯೋ, ಏನು ಇವ್ರು ಪಟ್ ಅಂತ ನಿಂತ್ಕೊಂತಾರೆ.
ಹಾ, ಅದೇ ಒಂದು ಈಗ ಒಂದು ಒಂದ್ ಸಿನಿಮಾಗೆ ಇಷ್ಟು ಶ್ರಮ, ಇಡೀ ತಂಡ, ಆಮೇಲೆ ಟೆಕ್ನಿಷಿಯನ್ಸು, ಮೇಕಪ್ ಡಿಪಾರ್ಟ್ಮೆಂಟು, ಎಲ್ಲ ಡಿಪಾರ್ಟ್ಮೆಂಟ್ ಸೇರಿ ಒಂದು ಸಿನಿಮಾಗೆ ಅಷ್ಟು ಶ್ರಮ ಹಾಕಿರ್ತಾರೆ. ಆಮೇಲೆ ತುಂಬಾ ದಿನದ ತುಂಬಾ ಜನರ ಲೈಫ್ ಇದ್ರ ಮೇಲೆ ಡಿಪೆಂಡ್ ಆಗಿದೆ. ಹಾಗೆ ಆ ಜರ್ನಿನೇ ಮುಗಿಸಿದಾಗ ಇದು ಈ ತರ ಒಂದು ಸಪೋರ್ಟ್ ಸಿಕ್ಕಿದಾಗ, ಅಂದ್ರೆ ಸುದೀಪ್ ಅವರಿಂದ ಆಗಿರ್ಬೋದು, ಆ, ವಿಜಯ್ ಸರ್ ಇಂದ ಆಗಿರ್ಬೋದು, ದ- ನಮ್ ದೊಡ್ಡಪ್ಪ ಇಂದ ಆಗಿರ್ಬೋದು, ಆ, ತುಂಬಾ ಖುಷಿ ಆಗುತ್ತೆ. ಆಮೇಲೆ ಬರೀ ಸಪೋರ್ಟ್ ಅಲ್ಲ, ಅವರು ಈ ಟ್ರೇಲರ್ ನ ನೋಡಿ ಅವ್ರು ಇಷ್ಟಪಟ್ಟು ಒಂದಷ್ಟು ಮಾತಾಡಿದ್ರು, ಅದರಿಂದ ಇನ್ನೂ ಅಷ್ಟು ಆ, ಖುಷಿ ಆಗುತ್ತೆ. ಮತ್ತೆ ಅದಕ್ಕೆ ನೆಕ್ಸ್ಟ್ ಸ್ಟೆಪ್ ಬಂದ ಜೊತೆಗೆ ಇಂಟರ್ವ್ಯೂಗಳು ಮಾಡಿದ್ರು, ಅದಕ್ಕೆ ಇನ್ನೂ ಖುಷಿ ಆಗುತ್ತೆ. ಸೊ ಈ ತರ ಸಪೋರ್ಟ್ ತುಂಬಾ ಯಾವಾಗ್ಲೂ ಇದ್ದಾಗ ಒಂದಷ್ಟು ಮೋಟಿವೇಶನ್ ಆಗುತ್ತೆ, ಇನ್ನೂ ಅಷ್ಟು ಒಂದು ಒಳ್ಳೆ ಸಿನಿಮಾ ಮಾಡಕ್ಕೆ. ಆಮೇಲೆ ಇನ್ನೊಂದಷ್ಟು ಇಡೀ ತಂಡಕ್ಕೆ, ಪ್ರೊಡ್ಯೂಸರ್ಗೆ, ಎಲ್ಲರಿಗೂ ಒಂದಷ್ಟು ಕಾನ್ಫಿಡೆನ್ಸ್ ಬರುತ್ತೆ. ತುಂಬಾ ಖುಷಿ ಆಯ್ತು.
Thank you, thank you ಎಲ್ಲರಿಗೂ.
Thank you, thank you.